ಎಷ್ಟು ರಶ್ ಐತೆ ರೀ ಆಗಲೇ. Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಿದ್ದೀನಿ. ಇವತ್ತು ಮೊದಲನೇ ಆಷಾಢ ಶುಕ್ರವಾರ. ಇವತ್ತು ತುಂಬಾ ವಿಶೇಷವಾದ ದಿನ ಅಂತ ಹೇಳ್ಬೋದು. ಇವತ್ತು ಮಕ್ಕಳೆಲ್ಲ ಬೆಳಿಗ್ಗೆನೇ ಹೊರಟರು ಸ್ಕೂಲ್ಗೆ. ಈಗ ನಾನು ಬೆಳಿಗ್ಗೆ ಎಲ್ಲ ಕೆಲಸಗಳನ್ನ ಮುಗಿಸಿ, ಪೂಜೆ ಮುಗಿಸಿ ರೆಡಿಯಾಗಿದ್ದೀನಿ. ದೊರೆಯವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮೊದಲನೇ ಆಷಾಢ ಶುಕ್ರವಾರಕ್ಕೆ ಹೋದ ವರ್ಷನೂ ಹೋಗಿದ್ವಿ, ರಶ್ ಇತ್ತು ತುಂಬ. ಈ ವರ್ಷ ಯಾವ ರೀತಿ ಇರುತ್ತೆ ಗೊತ್ತಿಲ್ಲ, ನೋಡೋಣ. ಅಲ್ಲೇನಾದರೂ ಸಾಧ್ಯ ಆದರೆ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ, ಇಲ್ಲಾಂದರೆ ಯಾವ ರೀತಿ ಇರುತ್ತೆ ಅಂದರೆ ಸ್ಕೂಲಿಂದ ಮಕ್ಕಳು ಬರೋ ಅಷ್ಟ್ರಲ್ಲಿ ವಾಪಸ್ ಬರ್ಬೇಕು ನಾವು. ಅದಕ್ಕೋಸ್ಕರ ಈಗ ರೆಡಿಯಾಗಿದ್ದೀನಿ. ಇನ್ನೇನು ಬಂದರು ಅಂತ ಅನಿಸುತ್ತೆ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಾಯ್ತು. ದೊರೆಯವ್ರು ಬಂದಿದ್ದಾರೆ. ತಿಂಡಿ, ಶಾವಿಗೆ ಉಪ್ಪಿಟ್ಟು.
ಲಾಸ್ಟ್ ಇಯರ್ ಮೊದಲನೇ ಆಷಾಢ ಶುಕ್ರವಾರಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಈ ವರ್ಷನೂ ಹೋಗ್ತಾ ಇದ್ದೀವಿ. ಅಂದರೆ ನಾವು ಮಕ್ಕಳು ಬರೋದಕ್ಕೆ 10 ನಿಮಿಷ ಅನ್ನೋ ಅಷ್ಟರಲ್ಲಿ ಮನೆಗೆ ರೀಚ್ ಆಗಿದ್ವಿ. ಈ ವರ್ಷ ಯಾವ ರೀತಿ ಇರುತ್ತೆ ಗೊತ್ತಿಲ್ಲ, ನೋಡೋಣ.
ಇವಾಗ ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಅಲ್ಲೊಂದು ಕಡೆ ಪಾರ್ಕಿಂಗ್ ಮಾಡಿ ಅದಾದ್ಮೇಲೆ ನಾವು ಅಲ್ಲಿಂದ ಬಸ್ ವ್ಯವಸ್ಥೆ ಮಾಡಿರ್ತಾರೆ, ಅದ್ರಲ್ಲಿ ಹೋಗ್ಬೇಕು.
ಬಸ್ಸಲ್ಲಿ ಹೋಗ್ಬೇಕು.
ನೋಡೋಣ ಯಾವ ಥರ ಇರುತ್ತೆ ಅಂತ. ಈ ಸಲ ಎಷ್ಟು ರಶ್ ಇರುತ್ತೆ ಏನೋ ಗೊತ್ತಿಲ್ಲ. ಈಗ ಹೋಗ್ತಾ ಇದೀವಿ. ರೀ, ಎಲ್ಲಿ ಪಾರ್ಕಿಂಗು?
ಲಲಿತ್ ಮಹಲ್ ಗ್ರೌಂಡು.
ಲಲಿತ್ ಮಹಲ್ ಗ್ರೌಂಡ್ ಹತ್ರನಾ? ಲಲಿತ್ ಮಹಲ್ ಗ್ರೌಂಡ್ ಹತ್ರ ನಮ್ಮ ಕಾರ್ ಪಾರ್ಕ್ ಮಾಡಿ ಅದಾದ್ಮೇಲೆ ಹೊರಡ್ಬೇಕು.
ಅಲ್ಲಿಂದ ಸರ್ಕಾರಿ ಬಸ್ಸು,
<laughs> ಸರ್ಕಾರಿ ಬಸ್.
ಸರ್ಕಾರಿ ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ.
ಉಚಿತವಾಗಿ ಪ್ರಯಾಣ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರೋದು.
ಹೌದು.
ಸರಿ, ಇಲ್ಲೆಲ್ಲ ಹೋಗ್ತಿದಾರೆ ನೋಡಿ ಅವರೆಲ್ಲ ಚಾಮುಂಡಿ ಬೆಟ್ಟಕ್ಕೆ. ಅಲ್ಲಿ ಪಾರ್ಕ್ ಮಾಡಿ ಅವ್ರ ವೆಹಿಕಲ್ಸ್ ಅಥವಾ ಕಾರ್ಸ್ನ, ಅದಾದ್ಮೇಲೆ ಅಲ್ಲಿ ಬಸ್ ವ್ಯವಸ್ಥೆ ಮಾಡಿದ್ದಾರೆ, ಅದ್ರಲ್ಲಿ ಹೋಗ್ಬೇಕು. ಇಲ್ಲೇನಾದ್ರೂ ಪಾರ್ಕಿಂಗ್ ಮಾಡ್ತಾರೆ ಅಂತ ರೋಡಲ್ಲಿ ಎರಡು ಸೈಡು ಏನದು ಬ್ಯಾರಿಕೇಡ್ರು ಹಾಕಿದ್ದಾರೆ. ಕೆಂಪೇಗೌಡ ಜಯಂತಿ ಅಂತ ಅದಕ್ಕೆ ಫಂಕ್ಷನ್ ಮಾಡ್ತವ್ರೆ. ನಾಡಪ್ರಭು ಕೆಂಪೇಗೌಡರ ಜಯಂತಿ, 516ನೇ ಜಯಂತಿ. ಎಷ್ಟು ರಶ್ ಐತೆ ರೀ ಆಗ್ಲೇ. ಈಗಲೇ ಎಷ್ಟು ಜನ ಅವ್ರೆ, ಅಲ್ಲಿ ಎಷ್ಟು ಜನ ಹೋಗಿದಾರೆ. ಇಬ್ಬರನ್ನು ಕಾರಲ್ಲೇ ಬಿಟ್ಟು ಆಮೇಲೆ ಹೋಗ್ತಾ ಇರೋದು ರೀ.
ಎಸ್,
ಎಷ್ಟೊತ್ತಿಗೆ ಬರ್ಬೋದು ನಾವು ವಾಪಸ್ಸು? ಹಾಂ, ಮಕ್ಕಳು ಬರೋಷ್ಟ್ರಲ್ಲಿ ಬರ್ತೀವ ನೋಡೋಣ.
ಟೈಮಿಂಗ್ಸ್ ಟ್ರೈ ಮಾಡೋಣ.
ಯಾವ
ನಾವೀಗ ಚಾಮುಂಡಿ ಬೆಟ್ಟಕ್ಕೆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾವು ಹೋದ ತಕ್ಷಣ ಕರೆಕ್ಟಾಗಿ ಬಸ್ ಖಾಲಿ ಇತ್ತು. ಈಗ ಹೊರಡ್ತಾ ಇದ್ದೀವಿ.
ಹೋಗ್ತಾ ಇದೀವಿ. ಯಾವ ದರ್ಶನ ಅಂತ ನೋಡ್ಕೊಂಡು ಬರ್ತೀನಿ ಈಗ.
ತುಂಬ ರಶ್ ಇತ್ತು. ಹೋದ ಸಲ ಹೋಲ್ಸಿದ್ರೆ ಈ ಸಲ ಇನ್ನೂ ರಶ್ ಇದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಏನು ಮಾಡಿದ್ದಾರೆ ಅಂದರೆ ಮೆಟ್ಲು ಹೊತ್ಕೊಂಡು ಬರೋರಾಗ್ಬೋದು, ಫ್ರೀ ದರ್ಶನ ಎಲ್ಲ ಒಂದೇ ಕಡೆ ಬಿಟ್ಟಿರೋದ್ರಿಂದ ತುಂಬಾ ರಶ್ ಆಗಿದೆ. ನಾವು ಸುಮಾರು ಹೊತ್ತು ಕ್ಯೂ ಅಲ್ಲಿ ನಿಂತು ಅದಾದಮೇಲೆ ದರ್ಶನ ಮಾಡ್ಕೊಂಡು ಬಂದ್ವಿ. ಒಳಗಡೆ ತುಂಬ ರಶ್ ಇದ್ದಿದ್ರಿಂದ ಎಲ್ಲೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆದರೆ ಅಲ್ಲಿ ಒಳಗಡೆ ಹೂವಿನ ಅಲಂಕಾರ ಅಂದರೆ ಉತ್ಸವ ಮೂರ್ತಿಯಾಗಿರ್ಬೋದು, ಅದ್ರ ಜೊತೆ ಗಣೇಶ ಮತ್ತು ಆಂಜನೇಯನ ದೇವಸ್ಥಾನ ಮತ್ತು ಪ್ರತಿ ಕಂಬಗಳಿರ್ಬೋದು, ಸೀಲಿಂಗ್ ಮೇಲಿರ್ಬೋದು, ಎಲ್ಲ ಕಡೆನೂ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸಿಂದ ತುಂಬ ಚೆನ್ನಾಗಿ ಅಲಂಕಾರಗಳನ್ನ ಮಾಡಿದರು. ಮೇನ್ ಗರ್ಭಗುಡಿಲೂ ಅಷ್ಟೇ, ತಾಯಿನ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತಾರಲ್ಲ, ಆ ರೀತಿ ಕಾಣಿಸ್ತಿದ್ರು. ನಂಗಂತೂ ತುಂಬ ಖುಷಿ ಆಯಿತು ಮೊದಲನೇ ಆಷಾಢ ಶುಕ್ರವಾರದಲ್ಲಿ ದರ್ಶನ ಮಾಡ್ಕೊಂಡು ಬಂದಿದ್ದು.
ಮಹಾಬಲೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಈಗ. ಅದ್ಯಾವ ದೇವಸ್ಥಾನ ರೀ ಅದು? ಅಪೋಸಿಟ್?
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ.
ಹಾ, ನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಎಲ್ಲ ಕಡೆನೂ ರಶ್ಶು.
ಸರಿ.
ನಾವು ಮಹಾಬಲೇಶ್ವರ ದೇವಸ್ಥಾನ ಮತ್ತೆ ನಾರಾಯಣ ಸ್ವಾಮಿ ದೇವಸ್ಥಾನ ಅದೆಲ್ಲ ಮುಗಿಸ್ಕೊಂಡು ಇವಾಗ
ನಾರಾಯಣ ಸ್ವಾಮಿ.
ಮಹಿಷಾಸುರ ಸ್ಟ್ಯಾಚು ಹತ್ರ ಹೋಗ್ತಾ ಇದ್ದೀವಿ. ಅಲ್ಲೋಗಿ ಒಂದು ಸ್ವಲ್ಪ ಫೋಟೋಸು ವಿಡಿಯೋ ಏನಾದರೂ ತಗೊಂಡು ಅದಾದಮೇಲೆ ನೆಕ್ಸ್ಟ್ ಊಟಕ್ಕೆ ಹೋಗೋಣ ಅಂತ.
ಹತ್ರ ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲೊಂದೆರಡು ಸೆಲ್ಫಿ ಫೋಟೋಸ್ ತಗೊಂಡು ಈಗ ಊಟದ ಕಡೆ ಹೋಗ್ತಾ ಇದೀವಿ. ಇಲ್ಲಿ ನೋಡ್ಬೋದು ಮಹಿಷಾಸುರ. ಹೋದ ವರ್ಷನೂ ಬಂದಿದ್ವಿ, ಆದ್ರೆ ಮಳೆ ಇತ್ತಲ್ವ ಹೋದ ವರ್ಷ. ಈ ವರ್ಷ ಈಗ ಹನಿ ಬರ್ತೈತೆ, ನೋಡೋಣ. ನಾವು ಹೋಗೋಷ್ಟ್ರಲ್ಲಿ ಮಳೆ ಇಲ್ಲೂ ಸ್ಟಾರ್ಟ್ ಆಗ್ಬೋದು ಅನ್ಸುತ್ತೆ. ಬಸ್ ಒಂದಾದ್ಮೇಲೆ ಒಂದು ಬರ್ತಾನೆ ಐತೆ. ಏನೋ ಅನ್ಬೇಡಿ.
ದೇವಸ್ಥಾನದಲ್ಲಿ ಊಟ ಮುಗಿಸ್ಕೊಂಡೀಗ ನಾವು ಕಾರ್ ಪಾರ್ಕ್ ಮಾಡಿರೋ ಕಡೆಗೆ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹೋದ ವರ್ಷ ತುಂಬ ಚೆನ್ನಾಗಿ ಊಟದ ವ್ಯವಸ್ಥೆ ಮಾಡಿದ್ರು, ಟೇಬಲ್ ಸಿಸ್ಟಮ್ ಇತ್ತು, ಅದ್ ಜೊತೆಗೆ mysore ಪಾಕ್ ಕೊಟ್ಟಿದ್ರು. ಆದರೆ ಈ ವರ್ಷ ಬಫೆ ಸಿಸ್ಟಮ್ ಥರ ಅರೇಂಜ್ ಮಾಡಿದ್ದಾರೆ, ಇನ್ನೂ ಬೆಟರಾಗಿ ಅರೇಂಜ್ ಮಾಡ್ಬೋದಿತ್ತು.
ಇವಾಗ ಬಂದ್ವಿ, ಈಗ ನಮ್ಮ ಕಾರ್ ಹತ್ರ ಹೋಗ್ತಾ ಇದೀವಿ.
ಈ ರೀತಿ ಮೊದಲನೇ ಆಷಾಢ ಶುಕ್ರವಾರದಲ್ಲಿ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ತಾಯಿ ಚಾಮುಂಡೇಶ್ವರಿನ ದರ್ಶನ ಮಾಡ್ಕೊಂಡು ಬಂದ್ವಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you for watching.